ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಪಾಶ್ಚಿಮಾತ್ಯ ರಾಜಕೀಯ ಚಿಂತನೆಯ ಲಕ್ಷಣಗಳ ಇನ್ನುಳಿದ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ಐದು ಲಕ್ಷಣಗಳನ್ನು ತಿಳಿದುಕೊಂಡಿದ್ವಿ. ಇವತ್ತು ಇನ್ನೂ ಐದು ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ನಾಗರಿಕತ್ವದ ಬಗ್ಗೆ ಇವರ ವಿಚಾರಗಳು. ನಾಗರಿಕತ್ವ ಅಂತಂದರೆ ಒಂದು ದೇಶದ ವಾಸಿ ಅಥವಾ ಆ ನಗರದಲ್ಲಿ ವಾಸಿಸ್ತಕ್ಕಂಥವನಿಗೆ ಅಥವಾ ದೇಶದಲ್ಲಿ ವಾಸಿಸ್ತಕ್ಕಂಥವನಿಗೆ ಇರ್ತಕ್ಕಂಥ ಹಕ್ಕು ಮತ್ತು ಕರ್ತವ್ಯಗಳನ್ನು ಅದು ಸೂಚಿಸ್ತದ. ಹಾಗಾಗಿ ಯಾರಿಗೆ ನಾಗರಿಕತ್ವ ಇರ್ತದೋ ಅವರು ದೇಶೀಯರಾಗ್ತಾರೆ, ನಾಗರಿಕತ್ವ ಇಲ್ಲದೆ ಇರ್ತಕ್ಕಂಥವರು ವಿದೇಶಿಯರು ಆಗ್ತಾರೆ. ಈ ನಾಗರಿಕತ್ವದ ಬಗ್ಗೆ ಗ್ರೀಕರ ಒಂದು ವಿಚಾರಗಳನ್ನು ನಾವು ನೋಡೋದಾದರೆ, ಅವರು ನಾಗರಿಕತ್ವವನ್ನು ಎಲ್ಲರಿಗೂ ನೀಡಿರಲಿಲ್ಲ. ಅವರ ಸೀಮಿತವಾಗಿ ಅವರು ನಾಗರಿಕತ್ವವನ್ನು ನೀಡಿದರು. ನಾಗರಿಕತ್ವ ಅನ್ನೋದು ಜವಾಬ್ದಾರಿಯುತ ಕೆಲಸ ಆಗಿರ್ತದೆ. ಹಾಗಾಗಿ ಅದನ್ನು ನಿರ್ವಹಿಸಲಿಕ್ಕೆ ಮನುಷ್ಯರಿಗೆ ಅಥವಾ ಪ್ರಜೆಗಳಿಗೆ ವಿರಾಮ, ವಿಶ್ರಾಂತಿ ಬೇಕಾಗ್ತದ. ಹಾಗಾಗಿ ಕೆಲವರಿಗೆ ಮಾತ್ರ, ಅಂದರೆ ಭೂಮಾಲೀಕರಿಗೆ, ಶ್ರೀಮಂತರಿಗೆ, ಸಿರಿವಂತರಿಗೆ ಮಾತ್ರ ಇವರು ನಾಗರಿಕತ್ವವನ್ನು ನೀಡಿದರು. ಇನ್ನುಳಿದವರಿಗೆ ಇದನ್ನು ನಿರಾಕರಿಸಿದರು. ಇನ್ನು ಸೌಜನ್ಯ ಮತ್ತು ಸದ್ಗುಣಗಳ ಬಗ್ಗೆ ಹೇಳೋದಾದರೆ, ಇವರ ಪ್ರಕಾರ ಸೌಜನ್ಯನೇ ಸದ್ಗುಣ, ಸದ್ಗುಣನೇ ಜ್ಞಾನ ಅಂಥೇಳಿ ಇವರು ಹೇಳ್ತಿದ್ರು. ಸೌಜನ್ಯ ಅಥವಾ ಸದ್ಗುಣ ಅಂತಂದರೆ ನಾವು ಯಾವ ವ್ಯಕ್ತಿ ಕ್ರಿಯಾಶೀಲನಾಗಿರ್ತಾನೋ, ಪ್ರಜ್ಞಾವಂತನಾಗಿರ್ತಾನೋ, ಜ್ಞಾನವಂತನಾಗಿರ್ತಾನೋ, ಆತ್ಮ ಸಂಯಮಿ ಆಗಿರ್ತಾನೋ, ಅಥವಾ ಯಾರು ಧೈರ್ಯವಂತರಾಗಿರ್ತಾರೋ, ಯಾರು ಇನ್ನೊಬ್ಬರಿಗೆ ಸಹಾಯ ಮಾಡ್ತಾರೋ, ಇಂಥ ಗುಣಗಳಿರ್ತಕ್ಕಂಥವ್ರ ಗುಣಗಳನ್ನು ನಾವು ಸದ್ಗುಣಗಳು ಅಂತ ಹೇಳ್ತೀವಿ. ಆ ಸದ್ಗುಣಗಳು ಯಾರಲ್ಲಿ ಇರ್ತಾರೋ ಅವರೇ ಸೌಜನ್ಯರಾಗಿರ್ತಾರ. ಹಾಗಾಗಿ ಸೌಜನ್ಯತೆಯೇ ಸದ್ಗುಣ, ಸದ್ಗುಣನೇ ಜ್ಞಾನ. ಎಲ್ಲ ಜ್ಞಾನವಂತರಾಗಿದ್ದು ಉಳಿದೆಲ್ಲ ಗುಣಗಳಿಲ್ಲದೆ ಹೋದರೆ ಅವರು ಸೌಜನ್ಯರಾಗಿರೋದಿಲ್ಲ ಅಂತೇಳಿ ಅವರು ತಿಳಿಸ್ತಾರ. ಇನ್ನು ತರ್ಕ ಮತ್ತು ಚರ್ಚೆಯ ಬಗ್ಗೆ ನಾವು ಹೇಳೋದಾದರೆ, ತರ್ಕ ಅಥವಾ ಚರ್ಚೆ ಅಂತಂದರೆ ಒಬ್ಬ ಪ್ರಶ್ನೆ ಮಾಡೋದು, ಇನ್ನೊಬ್ಬ ಅದಕ್ಕೆ ಉತ್ತರವನ್ನು ನೀಡೋದು. ಯಾವುದೇ ವಿಚಾರವನ್ನಾಗಲಿ ಇವರು ಹಾಗೆಯೇ ಒಪ್ಕೊಳ್ತಿರ್ಲಿಲ್ಲ. ಅದನ್ನು ವಾದ ವಿವಾದದ ಮೂಲಕ ಚರ್ಚೆ ಮಾಡ್ತಾ ಅಥವಾ ಪ್ರಶ್ನೆ ಮಾಡ್ತಾ ಅದರ ನಿಜಾಂಶವನ್ನು ತಿಳಿದುಕೊಂಡು ನಂತರ ಅದನ್ನು ಒಪ್ಕೊಳ್ತಾ ಇದ್ರು. ಹಾಗಾಗಿ ವಿಚಾರ ಮಾಡ್ತಕ್ಕಂಥ ಶಕ್ತಿ ಮನುಷ್ಯನಿಗೆ ಸ್ವಾಭಾವಿಕವಾಗೇ ಇರ್ತದೆ. ಅದನ್ನು ಬಳಸ್ಕೊಂಡು ಅಥವಾ ಅದನ್ನು ಉಪಯೋಗಿಸಿ ಅವನು ವಿಚಾರ ಮಾಡಬೇಕು, ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಬೇಕು, ನಿಜಾಂಶವನ್ನು ತಿಳ್ಕೊಳ್ಳೋದಕ್ಕೆ ಅವನು ಪ್ರಶ್ನೆ ಮಾಡಬೇಕು ಅನ್ನೋದು ಇವರ ಒಂದು ಅಭಿಪ್ರಾಯ ಆಗಿತ್ತು. ಹಾಗಾಗಿ ಯಾವುದೇ ಸಮಸ್ಯೆ ಇದ್ದಾಗ ಅದನ್ನು ಹಾಗೆ ಒಪ್ಕೊಳ್ಳದೆ ಅದನ್ನು ದೂರದೃಷ್ಟಿ ಇಟ್ಕೊಂಡು ಪ್ರಶ್ನೆ ಮಾಡ್ತಾ ಅದರ ನಿಜಾಂಶವನ್ನು ಹೊರಗೆ ತರೋದು ಅಥವಾ ಅದನ್ನು ಪರಿಶೀಲಿಸೋದು ಚರ್ಚಾ ಮೂಲಕ ಅಂತೇಳಿ ಅವರು, ಅಥವಾ ತರ್ಕ ಮಾಡೋ ಮಾಡೋದ್ರ ಮೂಲಕ ಅಂತೇಳಿ ಅವರು ನಂಬಿದ್ರು. ಇನ್ನು ಪ್ರಜೆಗಳ ವ್ಯಕ್ತಿತ್ವದ ಬಗ್ಗೆ ನಾವು ನೋಡೋದಾದರೆ, ಮನುಷ್ಯ ಜಾತಿ ಏನದ, ಇದು ಪರಿಸರದಲ್ಲಿನೇ ಅಥವಾ ಪರಿಸರದಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳಿಗೂ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಜಾತಿ ಆಗ್ಯದ. ಹಾಗಾಗಿ ಮನುಷ್ಯನಿಗೆ ಇರ್ತಕ್ಕಂಥ ವಿಚಾರ ಶಕ್ತಿ ಏನದ ಅದನ್ನು ಬಳಸ್ಕೊಂಡು ಅವನು ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದು ಸ್ವಾಭಾವಿಕ ಹಕ್ಕಾಗಿರ್ತದೆ ಅಥವಾ ಜನ್ಮಸಿದ್ಧ ಹಕ್ಕಾಗಿರ್ತದೆ ಅಂತೇಳಿ ಅವರು ಹೇಳ್ಯಾರ. ಅಂದರೆ ಮನುಷ್ಯರು ತಾವು ಹುಟ್ಟಿನಿಂದಲೇ ಪಡೆದಿರ್ತಕ್ಕಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು ಅಥವಾ ಅದನ್ನು ಅಭಿವೃದ್ಧಿ ಪಡಿಸ್ಕೊಳ್ಳೋದು ಅವರ ಹಕ್ಕಾಗಿರ್ತದ. ಹಾಗಾಗಿ ಅದನ್ನು ಅವರು ಬಳಸ್ಕೋಬೇಕು ಅಂಥೇಳಿ ಅವರು ತಿಳಿಸ್ತಾರೆ. ಇಲ್ಲ ಅಂತಂದರೆ ಅದು ವ್ಯರ್ಥ ಆಗ್ತದ. ಹಾಗಾಗಿ ಅವನು ಮನುಷ್ಯನಾಗಿ ಹುಟ್ಟಿದ್ರೂ ಸಹ ಅದು ವ್ಯರ್ಥ ಆಗ್ತದ, ಅವನು ಪ್ರಾಣಿಗಿಂತ ಕಡೆ ಆಗ್ತಾನ ಅಂಥೇಳಿ ಅವರು ಹೇಳ್ತಾರೆ. ಹಾಗಾಗಿ ತನ್ನ ವ್ಯಕ್ತಿತ್ವವನ್ನು ಅರಿತು ಉಳಿಸಿ ಬೆಳೆಸ್ಕೊಳ್ಳೋದು ಅವನ ಕರ್ತವ್ಯನೂ ಆಗಿರ್ತದ ಮತ್ತು ಹಕ್ಕು ಆಗಿರ್ತದ ಅಂತೇಳಿ ಅವರು ಹೇಳ್ತಾರೆ. ಆಮೇಲೆ ಸಮಾನತೆಯ ಬಗ್ಗೆ ಇವರ ಅಭಿಪ್ರಾಯ ಅಂತಂದರೆ ಇವರು ಸಮಾನತೆಯನ್ನು ಒಪ್ಕೊಳ್ಳೋದಿಲ್ಲ. ಏಕೆಂದರೆ ಪರಿಸರದಲ್ಲಿನೇ ಅಥವಾ ಸ್ವಾಭಾವಿಕವಾಗಿಯೇ ಅಸಮಾನತೆಯನ್ನು ನಾವು ಎಲ್ಲ ಕಡೆ ಕಾಣ್ತೀವಿ. ಹಾಗಾಗಿ ಅಸಮಾನತೆ ಅನ್ನೋದು ಸಹಜವಾಗಿರ್ತಕ್ಕಂಥದ್ದು, ಸಮಾನತೆ ಅಸಹಜವಾಗಿರ್ತಕ್ಕಂಥದ್ದು. ಹಾಗಾಗಿ ಅಸಮಾನತೆಯನ್ನು ಅವರು ಒಪ್ಕೊಂಡು ಅದರ ಪ್ರಕಾರನೇ ಅವರು ನಡೀತಾರೆ. ಹಾಗಾಗಿ ಈ ಸಮಾನತೆ ಅನ್ನೋದು ವ್ಯವಹಾರಕ್ಕೂ ಸಹ ಸೂಕ್ತ ಆಗಿರೋದಿಲ್ಲ. ಎಲ್ಲರೂ ಸಮಾನರು ಅಂಥೇಳಿ ನಂಬೋದು ಅತಿಶಯೋಕ್ತಿ ಆಗ್ತದೆ. ಹಾಗಾಗಿ ಅಸಮಾನ ಅಸಮಾನತೆ ಸ್ವಾಭಾವಿಕವಾಗಿರೋದ್ರಿಂದ ಅದನ್ನು ಒಪ್ಕೊಂಡು ಅದರಂತೆ ನಾವು ಸಮಾಜದಲ್ಲಿ ಇದ್ದಾಗ ಅಥವಾ ರಾಜ್ಯದಲ್ಲಿ ನಾವು ಇದ್ದಾಗ ಸಮಾಜದಲ್ಲಿ ನೆಮ್ಮದಿ ನೆಲೆಸಲಿಕ್ಕೆ ಸಾಧ್ಯ ಆಗ್ತದ. ಆಮೇಲೆ ಅಸಮಾನತೆ ವ್ಯವಹಾರಕ್ಕೂ ಸೂಕ್ತ ಆಗಿರ್ತದ. ಹಾಗಾಗಿ ಅಸಮಾನತೆಯನ್ನು ಇವರು ಒಪ್ಕೊಳ್ತಾರೆ, ಸಮಾನತೆಯನ್ನು ಇವರು ಒಪ್ಕೊಳ್ಳೋದಿಲ್ಲ. ಇಷ್ಟೆಲ್ಲ ಇವರ ರಾಜಕೀಯ ಚಿಂತನೆಯ ಲಕ್ಷಣಗಳು ವಿದ್ಯಾರ್ಥಿಗಳೇ. ಈಗ ಇಷ್ಟೆಲ್ಲ ಲಕ್ಷಣಗಳನ್ನು ನಾವು ನೋಡಿದ ಮೇಲೆ ಇವರ ಈ ರೀತಿಯ ಒಂದು ವ್ಯವಹಾರಿಕ ಚಿಂತನೆಗೆ, ವೈಜ್ಞಾನಿಕ ಅಥವಾ ಕ್ರಮಬದ್ಧವಾದ ಚಿಂತನೆಗೆ ಕಾರಣಗಳು ಏನು ಅಂಥೇಳಿ ನಾವು ಹೇಳೋದಾದರೆ, ಇವರು ಸಮುದಾಯದ ಜೀವನವನ್ನು ಬಯಸ್ತಾ ಇದ್ರು. ಅಂದರೆ ಮನುಷ್ಯ ಸಮಾಜ ಜೀವಿ, ಅವನಲ್ಲಿ ರಾಜಕೀಯ ಪ್ರಜ್ಞೆ ಸ್ವಾಭಾವಿಕವಾಗಿಯೇ ಇರ್ತದೆ. ಆಮೇಲೆ ಆ ಸಮುದಾಯದ ಜೀವನವನ್ನು ಅಭಿವೃದ್ಧಿಪಡಿಸೋದೇ ಅವರ ರಾಜಕೀಯ ಒಂದು ರಾಜಕೀಯದ ಮೂಲ ಉದ್ದೇಶ ಆಗ್ಯದ. ಆಮೇಲೆ ಇವರು ಒಟ್ಟಾಗಿ ಬಾಳೋದಕ್ಕೆ ಅಲ್ಲಿನ ಆಡಳಿತ ವ್ಯವಸ್ಥೆ ಅಥವಾ ಸರ್ವಾಧಿಕಾರ ಅಥವಾ ಅರಸೊತ್ತಿಗೆ ಇದೆಲ್ಲ ಕಾರಣ ಆಗಿಲ್ಲ. ಅವರು ನಾವೆಲ್ಲರೂ ಒಟ್ಟಾಗಿ ಬಾಳಬೇಕು, ಎಲ್ಲರೂ ಒಟ್ಟಾಗಿನೇ ಅಭಿವೃದ್ಧಿ ಹೊಂದಬೇಕು ಅನ್ನೋದು, ಮತ್ತು ಅವರಲ್ಲಿರ್ತಕ್ಕಂಥ ಸೌಜನ್ಯ ಗುಣ ಏನದ ಅದು ಅವರು ಒಟ್ಟಾಗಿ ಬಾಳೋದಕ್ಕೆ ಕಾರಣ ಆಗ್ಯದ. ಆಮೇಲೆ ಅವರು ಈ ರೀತಿ ಯೋಚನೆ ಮಾಡೋದಕ್ಕೂ ಸಹ ಅವರ ಸೌಜನ್ಯತೆಯೇ ಕಾರಣ ಆಗ್ಯದ. ಈ ಹಿನ್ನೆಲೆಯಲ್ಲೇ ಆ ರಾಜ್ಯಶಾಸ್ತ್ರಜ್ಞರು, ಗ್ರೀಕ್ ರಾಜ್ಯಶಾಸ್ತ್ರಜ್ಞರು ತಮ್ಮ ರಾಜಕೀಯ ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಪ್ಲೇಟೋ ಅವರಾಗಿರ್ಬೋದು, ಅರಿಸ್ಟಾಟಲ್ ಅವರಾಗಿರ್ಬೋದು, ಅವರೆಲ್ಲ ಈ ಹಿನ್ನೆಲೆಯಲ್ಲೇ ತಮ್ಮ ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಈ ಎಲ್ಲ ವಿಶೇಷ ಗುಣಗಳಿರೋದ್ರಿಂದ ಅಥವಾ ವಿಶೇಷತೆಯಿಂದ ಅವರ ಒಂದು ರಾಜಕೀಯ ಚಿಂತನೆ ವಿಭಿನ್ನವಾಗಿ ಆದಂಥೇಳಿ ನಾವು ಹೇಳ್ಬೋದು ವಿದ್ಯಾರ್ಥಿಗಳೇ. ಮುಂದಿನ ತರಗತಿಯಲ್ಲಿ ನಾವು ಭಾರತೀಯ ರಾಜಕೀಯ ಚಿಂತನೆಯ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ.